You hold it.
Wonderful, wonderful. So um, Monday to, well, I'm Nobuko from Tokyo, Japan.
You introduce yourself.
Thank you so much for having me and Mio, my friend, in yoga session this morning. Uh, usually from Monday to Friday, online, I join yoga lessons from Mohan here, uh, who is uh, my ex-colleague. And uh, this week I had a chance to come to Bangalore. It was so wonderful to join a live session, everyone together in uh, outside in park. Yeah, that's uh, quite a special, uh, memorable experience. Thank you so much for having us. Wonderful. Yes, you know, different peop-, different teachers did a, a little bit of parts.
Yeah. Very good.
Yeah, very uh, relaxing, stretching, enjoyable.
Very nice.
Yeah.
Which part of Japan?
Uh, Tokyo.
Tokyo. Yes, very nice. How many yoga schools are there in Tokyo?
Uh, countless. So popular, getting so popular.
Oh, countless. See, countless yoga centers are there in Japan.
Yeah. Yeah.
Very nice. Very nice, madam.
Yeah.
Very nice.
Yeah. But I, what I observe is like for Indian, it's like really like a part of daily life, daily routines.
Yeah. Yeah. Okay.
But in Tokyo or in Japan, it is like one of, uh, how do I say, lessons or hobbies in a way.
Yeah. Wonderful, wonderful, wonderful.
Yeah.
So we will also come to Japan.
Oh, yeah.
<laughs>
Yeah.
Nice, nice. Thank you. You say something else?
You,
Uh,
Uh, thank you for having me.
you introduce yourself.
Yeah, yeah, it was fun.
yeah. Uh, how do you, today's whole program is good?
Yeah, thank you.
You were able to do it? Everything?
Hmm, yeah.
Good, very nice, very nice. You practice every day yoga?
Um, it was my first time actually. Yeah.
Oh, very nice.
<laughs>
Uh, even first time also you did very nicely.
Yeah. <laughs>
<laughs> Good, good, good. Very nice. Are you going to continue this?
Hmm, I think so. Yeah.
Good.
<laughs>
Thank you. Thank you.
ಗುರುಗಳೇ, ಒಟ್ಟಾರೆ ಅನಿಸಿಕೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ಪಟುಗಳು ಬಂದು ತಮ್ಮ ಕಾರ್ಯಕ್ರಮ ಭಾಗವಹಿಸ್ತಾರೆ, ಏನ್ ಹೇಳ್ತೀರಾ?
ಹಾ,
ಎರಡು ಮಾತು.
ಇವತ್ತು ನಾವು ನಮ್ಮ ರಾಜ್ಯ ಅಲ್ಲ, ನಮ್ಮ ದೇಶ ಅಲ್ಲ, ವಿದೇಶದಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಕಾರ್ಯಕ್ರಮದಲ್ಲಿ ಜನಗಳು ಪಾಲ್ಗೊಂಡು ಈ ಯೋಗ ಆ ದಿನಾಚರಣೆಯನ್ನ ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಸಹಿತ, ನಮ್ಮ ಜಪಾನಿ ಸ್ನೇಹಿತರಿಗೂ ಸಹಿತ ಧನ್ಯವಾದಗಳನ್ನ ಹೇಳ್ತಾ, ಹೀಗೆ ಇನ್ನಷ್ಟು ಹೆಚ್ಚು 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 ವಿದೇಶಿಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ, ಅವರಿಗೂ ಯೋಗಾಭ್ಯಾಸವನ್ನ ಕಲಿಯುವಂತ ಶಕ್ತಿ ಬರಲಿ, ಆ ವಿದೇಶಕ್ಕೂ ನಮ್ಮ ಯೋಗವನ್ನ ಮುಂದುವರಿಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಯೋಗ ಯೋಗ ವಿಶ್ವದ ಏನು ಇವತ್ತು ವಿಶ್ವ ಯೋಗ ದಿನಾಚರಣೆಯನ್ನ ನಮ್ಮ ಮಹಾಲಕ್ಷ್ಮಿ ಲೇಔಟಿನ ಮೋದಿ ರಸ್ತೆಯಲ್ಲಿರ್ತಕ್ಕಂಥ ಸ್ವಾಮಿ ವಿವೇಕಾನಂದ ಉದ್ಯಾನವನದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಕಳೆದ ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಯೋಗ ದಿನ ಮತ್ತು ಯುವ ದಿನವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಸ್ವಾಮಿ ವಿವೇಕಾನಂದ ಹೇಳಿದ್ರು, ದೈಹಿಕವಾಗಿ ಮಾನಸಿಕವಾಗಿ ನಾವು ಸದೃಢರಾಗಿದ್ದರೆ ಮಾತ್ರ ನಾವು ಏನಾದ್ರೂ ಕೆಲಸ ಸಾಧಿಸೋಕೆ ಸಾಧ್ಯ ಅಂತ ಹೇಳಿ. ಇವತ್ತು ಇಡೀ ವಿಶ್ವಕ್ಕೆ ಸ್ವಾ ಇವತ್ತು ಹೇಗೆ ವಿವೇಕಾನಂದ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಆಧ್ಯಾತ್ಮವನ್ನ ಪರಿಚಯಿಸಿದ್ರು, ಹಾಗೆ ನರೇಂದ್ರ ಮೋದಿಯವರು ಇಡೀ ವಿಶ್ವದಲ್ಲಿ ಯೋಗ ದಿನಾಚರಣೆ ಮಾಡುವ ಒಂದು ಪ್ರೇರಣೆಯನ್ನ ಕೊಟ್ಟು ಎಲ್ಲರನ್ನ ಜೋಡಿಸಿರ್ತಕ್ಕಂಥದ್ದು ಶ್ಲಾಘನೀಯ. ಇವತ್ತು ವಿಶ್ವದಲ್ಲಿ ಅಶಾಂತಿ ತುಳುಕಾಡ್ತಾ ಇದೆ, ಪರಸ್ಪರ ವೈಷಮ್ಯ ಜಾಸ್ತಿ ಆಗ್ತಾ ಇದೆ, ಪರಸ್ಪರ ದ್ವೇಷಾಸೂಯೆಗಳು ಜಾಸ್ತಿ ಆಗ್ತಾ ಇದೆ. ಇದರಲ್ಲಿ ಮನ್ಮೇ ಶಾಂತಿ ಆಯಿತು ಜಗಮೇ ಶಾಂತಿ ರಹತೆ ಅಂತ ಹೇಳ್ತಾರೆ. ಮನದಲ್ಲಿ ಶಾಂತಿ ಇದ್ದಾಗ ಮಾತ್ರ ಜಗತ್ತಿನಲ್ಲಿ ಶಾಂತಿ ಇರ್ಲಿಕ್ಕೆ ಸಾಧ್ಯ. ಇದಕ್ಕೆ ಯೋಗ ದೈಹಿಕವಾಗಿ ಮಾನಸಿಕವಾಗಿ ನಮ್ಮನ್ನ ಖಂಡಿತವಾಗ್ಲೂ ಸದೃಢನಾಗಿ ಮಾಡ್ತದೆ. ಯೋಗ ಮಾಡಿ ಆರೋಗ್ಯವಾಗಿರಿ ಅಂತ ಹೇಳಿ ಈ ಸಂದರ್ಭ ಹೇಳಿಕ್ಕೆ ಬಯಸ್ತೇನೆ. ವಿಶೇಷ ಮಕ್ಕಳಿಗೆ ನಿಮ್ಮ ಮನೆಗಳಲ್ಲಿ ಪ್ರಾಣಾಯಾಮ, ಸೂರ್ಯ ನಮಸ್ಕಾರ ಮತ್ತು ಯೋಗಾಸನಗಳನ್ನ ಅಭ್ಯಾಸ ಮಾಡಿದ್ರೆ ಖಂಡಿತವಾಗ್ಲೂ ಆ ಮಕ್ಕಳು ಆರೋಗ್ಯವಾಗಿ ಇರ್ತಾರೆ ಮತ್ತು ತಮ್ಮನ್ನ ತಾವು ಅರಿತುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳು.
ಒಂದು ಆರೋಗ್ಯ, ಈ ಒಂದು ವಿಶೇಷವಾದಂತಹ ಮಹತ್ವದಲ್ಲಿ ಇಂದಿನ ಯೋಗ ವಿಶ್ವ ಯೋಗ ದಿನಾಚರಣೆಯನ್ನ ಪ್ರಪಂಚದ ಆದ್ಯಂತ ನೂರ ಎಪ್ಪತ್ತ ಎಂಟು ರಾಷ್ಟ್ರಗಳು ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಯವರ ಒಂದು ಆಶಯದಂತೆ ಈ ವಿಶ್ವ ಮಾನ್ಯತೆ ಪಡೆದಂತ ಯೋಗ ನಮ್ಮ ಭಾರತೀಯ ಸಂಸ್ಕೃತಿಯ ಹೆಗ್ಗುರುತು. ನಮ್ಮ ಭಾರತೀಯ ಋಷಿ ಮುನಿಗಳು ನಮಗೆ ಕೊಟ್ಟಂತ ಅತ್ಯುತ್ತಮವಾದಂತಹ ಒಂದು ಆರೋಗ್ಯ ಸಾಧನೆ ಅಂತಂದ್ರೆ ಅದು ಯೋಗ. ಯಾವುದೇ ಔಷಧಿ ಇಲ್ಲದೆ ಜೀವನವನ್ನ ಸುಖಮಯವಾಗಿ ಆರೋಗ್ಯಮಯವಾಗಿ ಇಟ್ಟುಕೊಳ್ಳುವಂತಹದ್ದೇ ಯೋಗ. ದಿನನಿತ್ಯ ಅಭ್ಯಾಸ ಮಾಡುತ್ತಾ ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ನಮ್ಮನ್ನ ನಾವು ಉತ್ತಮ ಉತ್ತಮ ಸ್ಥಿತಿಗೆ ತೆಗೆದುಕೊಂಡು ಹೋಗಿ ನಮ್ಮನ್ನ ಇನ್ನಷ್ಟು ಶಕ್ತಿಯುತವಾಗಿ ಮಾಡ್ತಕ್ಕಂಥ ಶಕ್ತಿ ಯೋಗಕ್ಕೆ ಮಾತ್ರ ಇರೋದು. ಯಾವುದೇ ಆಯುಷ್ಯ ಆರೋಗ್ಯ ಅಥವಾ ದೃಷ್ಟಿಯಲ್ಲಿ ಸಮಸ್ಯೆಗಳಾದಾಗ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಹಲವಾರು ಔಷಧಿಗಳನ್ನು ತಗೊಳ್ತೀವಿ. ಆದ್ರೆ ಯೋಗದಲ್ಲಿ ಯಾವುದೇ ಔಷಧಿ ರಹಿತವಾದಂತಹ ಒಂದು ಚಿಕಿತ್ಸೆ ಅಂದ್ರೆ ಅದು ಯೋಗ ಚಿಕಿತ್ಸೆ. ಎಲ್ಲರೂ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ದಿನನಿತ್ಯ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಸರಳವಾದಂತಹ ಯೋಗಾಭ್ಯಾಸವನ್ನ ಮಾಡುತ್ತಾ ನಿಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ. ನಿಮ್ಮ ಮನೆ ಕುಟುಂಬ ಆರೋಗ್ಯವಾಗಿದ್ರೆ ನಿಮ್ಮ ಸಮಾಜ ಆರೋಗ್ಯವಾಗಿರುತ್ತೆ, ಸಮಾಜ ಆರೋಗ್ಯವಾಗಿದ್ರೆ ರಾಷ್ಟ್ರವನ್ನ ನಾವು ಆರೋಗ್ಯ ಸ್ಥಿತಿಯಲ್ಲಿ ಇಟ್ಕೊಳ್ಬೋದು. ನಮ್ಮ ವಿಶ್ವ ಗುರುವಾಗಿ ಮಾಡತಕ್ಕಂತ ಒಂದು ಸಂಕಲ್ಪ, ನಮ್ಮ ಮೋದಿಯವರ ಒಂದು ಸಂಕಲ್ಪವನ್ನ ನಾವೆಲ್ಲ ಈಡೇರಿಸಲಿಕ್ಕೆ ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡೋಣ ಅಂತ ಈ ವಿಶ್ವ ದಿನಾಚರಣೆಯ ಸಂದರ್ಭದಲ್ಲಿ ಎರಡು ಮಾತನ್ನ ಹೇಳ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.